ಹಾಯ್, ಹಲೋ, ನಮಸ್ಕಾರ. ಏನಿವತ್ತು ಅನಿಕಾ ನಾಗರಕಲ್ಲಿ ತೋರಿಸ್ತಿದ್ದಾರೆ ಅಂದ್ಕೊಂಡ್ರಾ?
ಕವರ್ ಆಯ್ತಾ ಇದೆಯಾ?
ಇವತ್ತು ಸುಬ್ರಹ್ಮಣ್ಯ ಷಷ್ಠಿ, ಅಂದರೆ ಇದು ಶನಿವಾರದ ಲಾಗ್ ಆಗಿರುತ್ತೆ. ಸುಬ್ರಹ್ಮಣ್ಯ ಷಷ್ಠಿ ಇವತ್ತು. ಹಾಗಾಗಿ ನಾನು ಪ್ರತಿ ವರ್ಷ ಕಾರ್ತಿಕ ಮಾಸ ಮುಗಿದ ನಂತರ ಬರುವಂಥ ಈ ಸುಬ್ರಹ್ಮಣ್ಯ ಷಷ್ಠಿ ದಿನ ನಾನು ಹಾಲೆರಿತೀನಿ. ಇದು ಮಂಡ್ಯ ಮೈಸೂರು ಕಡೆ ಸ್ವಲ್ಪ ರೂಢಿ ಇದೆ. ಎಲ್ಲರೂ ಮಾಡಲ್ಲ, ಕೆಲವರು ಗೌರಿ ಹಬ್ಬ ದಿನ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ದಿನ ಮಾಡ್ತಾರೆ. ನಾವು ಈ ರೀತಿ ಕಾರ್ತಿಕ ಮಾಸ ಮುಗಿದ ನಂತರ ಈ ರೀತಿ ಹಾವಿಗೆ ಹಾಲೆರೆಯುವಂಥದ್ದು. ಊರುಗಳ ಕಡೆ ಆದರೆ ಹುತ್ತಗಳಿರುತ್ತೆ, ಬಟ್ ಇಲ್ಲಿ ಸಿಟಿಯಲ್ಲಿ ನಾವು ಹುಡ್ಕೋಕ್ಕಾಗಲ್ಲ. ಹಾಗಾಗಿ ನಾನು ಈ ರೀತಿ ದೇವಸ್ಥಾನದ ನಾಗರಕಲ್ಲುಗಳಿಗೆ ಹಾಲೆರಿತೀನಿ. ಈ ರೀತಿ ಹಾಲೆರೆದು ಪೂಜೆ ಮಾಡಿ ಮನೆಗೆ ಬಂದು ಈ ರೀತಿ ನಾನು ದೀಪನ ಹಚ್ಕೋತೀನಿ. ಏನಂದರೆ ಪೂಜೆನ ಅಲ್ಲಿ ಹಾಲೆರೆದು ಬಂದಮೇಲೇ ಮಾಡೋದು, ಅದಕ್ಕೂ ಮುಂಚೆ ನಾವು ಯಾವುದೇ ಥರ ಮಾಡಲ್ಲ. ಸುಮಾರು ಪ್ರಶ್ನೆಗಳಿಗೆ ಇವತ್ತು ಉತ್ತರ ಕೊಡೋದಿದೆ, ಸುಮಾರು ಜನರ ಟೀಕೆಗೆ ಉತ್ತರ ಕೊಡೋದಿದೆ. ಹಾಗಾಗಿ ನಾನಿವತ್ತು ಒಂದು ರ್ಯಾಂಡಮ್ ವಿಡಿಯೋನ ಮಾಡ್ತಾ ಅದರಲ್ಲಿ ಆ ಪ್ರಶ್ನೆಗಳಿಗೆ ಉತ್ತರನ ಕೊಡ್ತಾ ಇದ್ದೀನಿ. ಸ್ವಲ್ಪ ಹುಷಾರಿಲ್ಲ ಕೂಡ, ಹಾಗಾಗಿ ವಾಯ್ಸು ಕೂಡ ಚೇಂಜ್ ಇದೆ, ಆದಷ್ಟು ಅರ್ಥ ಮಾಡ್ಕೋತೀರಾ ಅಂತಲೂ ಭಾವಿಸ್ತೀನಿ. ಹಾಗಾಗಿ ನಾನಿವತ್ತು ಪೂಜೆ ಮಾಡಿದ ಮೇಲೆ ತಿಂಡಿಗೆ ಅಂತೇಳಿ ಕಿಚಡಿನ ಮಾಡ್ತೀನಿ. ಒಂದು ನೆಲದ ಒಪ್ಪತ್ತು ಅಂತೇಳಿ ಬಿಡ್ತೀವಿ ನಾವಿವತ್ತು. ಎಲ್ಲರೂ ಬಿಡಲ್ಲ, ಕೆಲವರು ಮಾತ್ರ ಬಿಡೋದು. ಇವತ್ತು ನಾನು ಕೂಡ ಅದನ್ನು ಬಿಡ್ತೀನಿ. ಪೊಂಗ ಖಾರ ಕಿಚಡಿ ಮಾಡೋಣ ಅಂತೇಳಿ ನೋಡಿದ್ರಲ್ಲ ಏನೇನು ಇಂಗ್ರೀಡಿಯೆಂಟ್ ಅಂತ. ಸ್ವಲ್ಪ ಕಾಯಿ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು, ಎರಡು ಲವಂಗ, ಹಾಗೆ ಸ್ವಲ್ಪ ಒಂದೆರಡು ಹಸಿಮೆಣ್ಸಿನ್ಕಾಯಿ. ಖಾರ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತೀರಾ ಅನ್ನೋದಾದರೆ ಇನ್ನು ಸ್ವಲ್ಪ ಖಾರಕ್ಕೆ ಮೆಣಸಿನ್ಕಾಯಿನ ಸೇರಿಸ್ಕೋಬೋದು ಅಥವಾ ಕಾಳು ಮೆಣಸನ್ನು ಸೇರಿಸ್ಕೋಬೋದು. ಈರುಳ್ಳಿ ಬೆಳ್ಳುಳ್ಳಿ ಹಾಕೋ ಹಾಗಿಲ್ಲ, ನೆನಪಿರಲಿ. ಸೊ ಇದಿಷ್ಟು ಒಪ್ಪತ್ತು ಬಿಡೋರು ಹಾಕೋ ಹಾಗಿಲ್ಲ. ಅದರಲ್ಲೂ ಈ ಹಾವಿನ ವಿಚಾರಗಳಲ್ಲಿ ಪೂಜೆ ಮಾಡಿ ಸಲ್ಲಿಸೋರಿದ್ದರೆ ಖಂಡಿತ ಈರುಳ್ಳಿ ಬೆಳ್ಳುಳ್ಳಿ <laughs> ಮಾಡದೆ ತಿಂದೇ ಇರೋದು ತುಂಬ ಉತ್ತಮ, ಹಾಗಾಗಿ ಹೇಳ್ತಿದ್ದೀನಿ. ಸೊ ಅದಷ್ಟನ್ನು ಹಾಕಿ ನೆಕ್ಸ್ಟು ಕುಕ್ಕರ್ನ ತೊಗೊಂಡು, ನಾನು ಕುಕ್ಕರಲ್ಲೇ ಡೈರೆಕ್ಟಾಗಿ ಇದನ್ನು ಮಾಡ್ಕೋತೀನಿ. ಕುಕ್ಕರ್ನ ತೊಗೊಂಡು ಈ ರೀತಿ ಹೆಸರು ಬೇಳೆನ ಚೆನ್ನಾಗಿ ಕೆಂಪಗಾಗೋವರೆಗೆ ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸೊ ಚೆನ್ನಾಗಿ ಈಗ ಆಯಿಲಲ್ಲಿ ಫ್ರೈ ಆಗಿದೆ, ನೋಡ್ತಾ ಇರ್ಬೋದು, ಘಮ ಘಮ ಅಂತ ಬರುತ್ತೆ ಹೆಸರು ಬೇಳೆ ಫ್ರೈ ಮಾಡ್ತಿದ್ರೆ. ಇದು ಪೊಂಗಲಲ್ಲ, ಕಿಚಡಿ. ಪೊಂಗಲ್ ಬೇರೆ, ಕಿಚಡಿ ಬೇರೆ. ನೋಡಿ ಆಯಿಲಲ್ಲಿ ನೀಟಾಗಿ ಈ ಥರ ಫ್ರೈ ಆಗ್ತಾಯಿದೆ ಅಂತ. ಈಗ ನಾನು ಇದಕ್ಕೆ ಸ್ವಲ್ಪ ಜೀರಿಗೆ ಹಾಗೆ ಸ್ವಲ್ಪ ಮೆಣಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಾಳುಮೆಣಸು ಜೀರಿಗೆ ಇಲ್ಲದೆ ಕಿಚಡಿ ಆಗಲಿ ಪೊಂಗಲ್ ಆಗಲಿ ಆಗಲ್ಲ. ಸೊ ಇಲ್ಲಿ ನೀಟಾಗಿ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಇತ್ತು ಅಂತೇಳಿ ನಾನು ಇದನ್ನು ಆ್ಯಡ್ ಮಾಡಿಕೊಂಡೆ, ಇಲ್ಲ ಅಂದರೆ ಏನು ರಿಕ್ವೈರ್ಮೆಂಟ್ ಇಲ್ಲ ಅದು. ಈಗ ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲಾನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಆಗಲೇ ಏನು ಫ್ರೈ ಮಾಡಿದ್ವಲ್ಲ ಅದೇ ಮಸಾಲಾನ ಇಲ್ಲಿ ಫ್ರೈ ಮಾಡ್ಕೋಬೇಕು. ಸಾರಿ, ಅದನ್ನು ರುಬ್ಬಿಟ್ಕೊಂಡು ಇದಕ್ಕೆ ಸೇರಿಸಿ ಫ್ರೈ ಮಾಡ್ಕೋಬೇಕು.
ನೀಟಾಗಿ ಆ ಮಸಾಲೆಯ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ನೀಟಾಗಿ ಫ್ರೈ ಮಾಡೋಣ. ಹಸಿ ವಾಸನೆ ಏನಿಲ್ಲ, ಆದರೂ ಕೂಡ ಒಂದು ಸ್ವಲ್ಪ ಫ್ರೈ ಆಗಲಿ ಅಂತ. ಅದಾದಮೇಲೆ ರೈಸ್ನ ನಾನು ಈ ರೀತಿ ತೊಳೆದಿಟ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಚೆನ್ನಾಗಿ ಆಗ್ತಾಯಿದೆ. ಈಗ ಇದಕ್ಕೆ ನಾನು ಆ ರೈಸಿಗೆ ಹೆಸರುಬೇಳೆಗೆ ಸೇರಿಸಿ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋತೀನಿ. ನೆನಪಿರಲಿ, ಇದು ಡ್ರೈ, ಯಾವುದೇ ಥರ ನೀರಿನ ಪೊಂಗಲ್ ಅಲ್ಲ. ಸೊ ತುಂಬ ಡ್ರೈ ಆಗಿ ಬರುತ್ತೆ ಕಿಚಡಿ. ಕೆಲವರು ಇದನ್ನು ಪೊಂಗಲ್ ಅಂತಲೂ ಅಂತಾರೆ, ಕೆಲವರು ಕಿಚಡಿ ಅಂತಾರೆ. ನಾವಂತೂ ಖಾರ ಕಿಚಡಿ ಅಂತಲೇ ಹೇಳೋದು, ಹೆಸರುಬೇಳೆ ಕಿಚಡಿ ಅಂತ. ಇದನ್ನು ಪ್ರತಿನಿತ್ಯ ಮಾಡ್ಕೊಂಡು ತಿನ್ನೋದಕ್ಕೆ ನಮ್ಮ ಕೈಲಂತೂ ನಿಜ ಆಗೋದೇ ಇಲ್ಲ. ಪೊಂಗಲ್ ಮಾಡ್ಕೊಬಿಡ್ತೀವಿ, ಬಟ್ ಈ ಖಾರ ಕಿಚಡಿ ಮಾಡ್ಕೊಳ್ಳೋದೇ ಇಲ್ಲ ವರ್ಷದಲ್ಲಿ. ನಾನು ನಿಜವಾಗ್ಲೂ ಇವತ್ತು ಒಂದೇ ದಿನ ಈ ರೀತಿ ಮಾಡೋದು. ಸೊ ಈಗ ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪನ್ನು ಸೇರಿಸಿ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಒಂದು ವಿಷಲ್ ಬರ್ಸ್ಕೊತೀನಿ. ಹಸ್ಬೆಂಡ್ ನಾನು ಇಬ್ಬರೇ ತಿನ್ನೋದು, ಯಾರೂ ಎಕ್ಸ್ಟ್ರಾ ಇಲ್ಲ. ಹಾಗಾಗಿ ನಾನು ಚಿಕ್ಕ ಕುಕ್ಕರ್, ಒಂದು ಲೀಟ್ರ್ ಕುಕ್ಕರ್ನಲ್ಲೇ ಮಾಡಿಕೊಂಡೆ. ಸೊ ಅದಾದಮೇಲೆ ನೆಕ್ಸ್ಟ್ ನಾನು ಕೋಸಂಬರಿಗೆ ಅಂತೇಳಿ ಹೆಸರುಬೇಳೆನ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಬೌಲ್ಗೆ ನಾನು ಹೆಸರುಬೇಳೆನ ಎಷ್ಟು ಬೇಕೋ ಅಷ್ಟು ನೆನೆಸ್ಕೊಂಡು ಇಟ್ಕೊಂಡು ಸೌತೆಕಾಯಿ, ಹಾಗೆ ಕ್ಯಾರೆಟು, ಹಾಗೆ ಹಸಿಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಇಟ್ಕೋತಾ ಇದ್ದೀನಿ. ಹಾಗೆ ವಿಚಾರಕ್ಕೆ ಬರೋಣ. ತುಂಬ ಜನ ತುಂಬ ರೀತಿ ಕಮೆಂಟ್ ಮಾಡ್ತಾರೆ, ತುಂಬ ರೀತಿ ಬ್ಯಾಡ್ ಕಮೆಂಟ್ಸ್ ಬರುತ್ತೆ. ಕೆಲವೊಬ್ಬರ ಪ್ರಶ್ನೆಗಳಿದೆ, ಅನಿಕಾ ನೀವು ಯಾಕೆ ಮುಖ ತೋರಿಸಲ್ಲ, ಏನಕ್ಕೆ ನೀವು ಫೇಸ್ ಲೈವ್ ಮಾಡಲ್ಲ, ಮುಖ ತೋರಿಸಿ ಅಂತೇಳಿ ಬರುತ್ತೆ. ಮುಖ ತೋರಿಸೋದು ದೊಡ್ಡ ವಿಷಯ ಏನಲ್ಲ, ನನಗೇನಾದರೂ ಸಾಧಿಸಿ ಮುಖ ತೋರಿಸ್ಬೇಕು ಅಂತಿದೆ. ಹಾಗಂತ ಮುಖ ತೋರಿಸಿದ್ರೆ ಸಾಧಿಸೋಕ್ಕಾಗಲ್ವಾ ಅಂತಲೂ ಪ್ರಶ್ನೆ ಬರಬಹುದು ಮುಂದೆ, ಅದಕ್ಕೂ ಈಗಲೇ ಉತ್ತರ ಕೊಡ್ತೀನಿ. ನಾನು ಈ ಒಂದು ಯೂಟ್ಯೂಬ್ ಚಾನಲನ್ನು ಒಂದು ವೈಯಕ್ತಿಕವಾಗಿ ಹಾಗೆ ಚಾಲೆಂಜಿಂಗ್ ಆಗಿ ಇದನ್ನು ಮಾಡ್ತಿರುವಂಥದ್ದು. ನಾಲ್ಕಾರು ಜನಕ್ಕೆ ಮುಖ ತೋರಿಸೋ ರೀತಿಯೇ ಬೆಳೆದು ತೋರಿಸ್ತೀನಿ ಅನ್ನೋದು ನನ್ನ ವಿಚಾರ. ಹಾಗಾಗಿ ನಾನು ಇದನ್ನು ತುಂಬ ಸೀರಿಯಸ್ ಆಗಿ ತೊಗೊಂಡೇ ಮಾಡ್ತಿರುವಂಥದ್ದು. ಸೊ ಹಾಗಾಗಿ ನಾನು ಮುಖನ ತೋರಿಸ್ತಾ ಇಲ್ಲ, ಒಂದು ರೀಸನ್. ಮದುವೆ ಆಗಿದೆಯಾ? ಮದುವೆ ಆಗಿದೆ, ನನಗೆ ಹಸ್ಬೆಂಡ್ ಇದ್ದಾರೆ. ಏನು ಕೆಲಸ ಮಾಡ್ತಾರೆ? ಅವರು ಇಂಜಿನಿಯರ್. ನೀವು ವರ್ಕ್ ಮಾಡ್ತೀರಾ? ಇಲ್ಲ, ನಾನು ವರ್ಕ್ ಮಾಡಲ್ಲ, ನಾನು ಪಕ್ಕಾ ಹೋಮ್ ಮೇಕರ್. ಮುಂಚೆ ಎಲ್ಲ ವರ್ಕ್ ಮಾಡ್ತಿದ್ದೆ, ಬಟ್ ಇವಾಗ ಯಾವುದೂ ವರ್ಕ್ ಮಾಡಲ್ಲ, ನಾನು ಮನೆಯಲ್ಲೇ ಇದ್ದೀನಿ. ಆ್ಯಂಡ್ ನಿಮಗೆ ಮಕ್ಕಳಿದ್ದಾರಾ? ನನಗೆ ಮಕ್ಕಳು ಅಂತ ಇನ್ನೂ ಇಲ್ಲ. ಮದುವೆಯಾಗಿ ರೀಸೆಂಟಾಗಿ ಎರಡು ವರ್ಷ ಆಯಿತು. ಮಕ್ಕಳು ಆಗಬಾರ್ದು ಅಂತ ಏನಲ್ಲ, ಸೊ ನಮ್ಮದೇ ಆದ ನಾವು ಪ್ಲ್ಯಾನಿಂಗ್ಸಲ್ಲಿದ್ದೀವಿ, ಲೈಫಲ್ಲಿ ಸೆಟಲ್ ಆಗಬೇಕು ಅಂತಿದ್ದೀವಿ. ಹಾಗಾಗಿ ನಾವು ಇಷ್ಟು ಒಂದೆರಡು ವರ್ಷ ಪ್ಲ್ಯಾನಿಂಗಲ್ಲಿದ್ವಿ. ಇನ್ನು ಮುಂದೆ ನಮ್ಗೆ ಯಾವುದೇ ರೀತಿ ಪ್ಲ್ಯಾನಿಂಗ್ಸ್ ಇಲ್ಲ. ಖಂಡಿತ ಮುಂದೆ ಜೀವನದಲ್ಲಿ ದೇವರು ಕೊಟ್ಟರೆ ನಾವು ಅದನ್ನು ತಗೊಳ್ಳೋದಕ್ಕೆ ಖಂಡಿತ ಇದ್ದೀವಿ. ಆ್ಯಂಡ್ ಹಾಗೆ ನನ್ನ ಲೈಫ್ ರೊಟೀನ್ ಅಂತಂದರೆ ಈಗ ಸದ್ಯಕ್ಕೆ ಯೂಟ್ಯೂಬ್ ಚಾನಲ್ನ ನಾನು ಚೂಸ್ ಮಾಡಿರೋದು. ಕುಕ್ಕಿಂಗ್ ತುಂಬ ಇಷ್ಟವಾದಂಥ ಒಂದು ಕೆಲಸ. ಆ್ಯಂಡ್ ಮಗು ಇದೆಯಾ ಅಂತ ಕೇಳಿದ್ದಕ್ಕೆ ಮತ್ತೊಂದು ಉತ್ತರ, ನಾನು ಒಂದು ಪಪ್ಪಿನ ಸಾಕ್ಕೊಂಡಿದ್ದೀನಿ. ಅದು ನಿಮಗೆ ಚೆನ್ನಾಗಿ ಚಾನಲ್ನ ರೆಗ್ಯುಲರಾಗಿ ವ್ಯೂ ಮಾಡೋರಾಗಿದ್ದರೆ ಖಂಡಿತ ಗೊತ್ತು. ಅವನನ್ನೇ ನಾನು ತುಂಬ ಮುದ್ದಾಗಿ ನನ್ನ ಮಗ ಅಂತ ಸಾಕಿದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಅದೇ ಪ್ರೀತಿ ಕೊಡ್ತಾರೆ. ಏನಪ್ಪ ನಾಯಿಗೆ ಪ್ರೀತಿ ಕೊಡ್ತಾರಾ, ನಾಯಿನೇ ಮಕ್ಕಳು ಮಾಡ್ಕೊಬಿಟ್ಟಿದ್ದಾರೆ ಅಂತಷ್ಟು ಟೀಕೆಗಳು ಬಂದಿದೆ. ಪ್ರೀತಿ ಕೊಡೋ ಮನುಷ್ಯನಿಗಿಂತ ನಿಯತ್ತಾಗಿರೋ ನಾಯಿ ಅದು ಎಷ್ಟೋ ಪ್ರೀತಿ ಕೊಡುತ್ತೆ. ನಿಜವಾಗ್ಲೂ ನನಗೆ ಮುಂದೆ ಮಕ್ಕಳಾದರೂ ಕೂಡ ಆ ಮಗುಗಿಂತ ನನಗೆ ನಾಯಿನೇ ದೊಡ್ಡದಾಗಿರುತ್ತೆ. ನಿಜವಾಗ್ಲೂ ಅದನ್ನು ನಾನು ನನ್ನ ಮೊದಲನೇ ಮಗ ಅಂತಲೇ ಸಾಕಿದ್ದೀನಿ. ಇನ್ನು ಮುಂದೆ ಕೂಡ ಅದೇ ಥರ ಸಾಕ್ತೀನಿ. ಆ ನಾಯಿಗೆ ಆಯುಷ್ಯ ಹದಿನೈದು ವರ್ಷ ಅಂತಾರೆ, ಬಟ್ ನನ್ನ ಮಗ ನನ್ನ ಜೊತೆ ಎಷ್ಟು ವರ್ಷ ಇರ್ತಾನೋ ಗೊತ್ತಿಲ್ಲ. ಅದನ್ನು ತಗೊಳ್ಳುವಾಗ ನಾನು ಅದನ್ನು ಯೋಚನೆ ಮಾಡಿನೇ ತಗೊಂಡಿದ್ದು. ಯಾಕಂದರೆ ಹೇಳ್ತೀವಲ್ಲ ಆಯುಷ್ಯ ಇರೋವರೆಗಷ್ಟೇ ಬದುಕು ಅಂತ. ಬಟ್ ಅಷ್ಟು ದಿನ ಅವನು ತುಂಬ ಆನೆಸ್ಟಾಗಿ ಪ್ರೀತಿನ ಕೊಡ್ತಾನೆ. ಹಾಗಾಗಿ ನಾನು ಆ ಪ್ರೀತಿನ ಮಿಸ್ ಮಾಡ್ಕೊಳ್ಳಲ್ಲ. ಅತ್ತೆ ಮಾವ ಇಲ್ವಾ, ನೀವಿಬ್ಬರೇ ಯಾಕಿರೋದು ಅನ್ನೋ ಪ್ರಶ್ನೆ ಕೂಡ ಬಂದಿದೆ. ಅತ್ತೆ ಮಾವ ಇದ್ದಾರೆ, ಅವರಿರೋದು ಮೈಸೂರು, ನಾವಿರೋದು ಬ್ಯಾಂಗ್ಳೂರು. ಹಸ್ಬೆಂಡ್ ಕೆಲಸ ಮಾಡ್ತಿರೋ ರೀಸನ್ಗೆ ನಾವು ಬ್ಯಾಂಗ್ಳೂರಿಗೆ ಬರಬೇಕಾಯಿತು. ನಾನು ಕೂಡ ಸ್ವಲ್ಪ ವರ್ಷ ಬ್ಯಾಂಗ್ಳೂರಲ್ಲೇ ವರ್ಕ್ ಮಾಡಿದ್ದು ಮದುವೆಗೂ ಮುಂಚೆ ಇಂಡಿಪೆಂಡೆಂಟಾಗಿ. ಸೊ ಅವಾಗಲೂ ಕೂಡ ನಾನು ಬ್ಯಾಂಗ್ಳೂರಲ್ಲೇ ಇದ್ದೆ. ಬ್ಯಾಂಗ್ಳೂರು ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ನಮ್ಮಿಬ್ರಿಗೂ ಕೂಡ ಬ್ಯಾಂಗ್ಳೂರಲ್ಲೇ ಸೆಟಲ್ ಆದ್ವಿ. ಅತ್ತೆ ಮಾವಾಗೆ ಬರೋಕ್ಕಾಗಲ್ಲ, ಅತ್ತೆಗೆ ಆರೋಗ್ಯದ ಸಮಸ್ಯೆ ಆಗುತ್ತೆ. Bangalore to Mysuru, Mysuru to Bangalore journey ಮಾಡಿದ್ರೆ ಊರಿನ ಕೆಲವೊಂದು ವಿಚಾರಗಳಿಗೆ ನಮ್ಮ ಮಾವನವರು ಊರಿಗೆ ಹೋಗಲೇಬೇಕು. ಅವ್ರದ್ದು ಮೂಲತಃ ಚಾಮರಾಜನಗರ, ಅಲ್ಲಿ ವ್ಯವಸಾಯ ಈಗಲೂ ಮಾಡಿಸ್ತಾರೆ. ನಮ್ಮ ಮಾವಗೆ ಒಂದು ಕಡೆ ಕುತ್ಕೊಳ್ಳೋಕ್ಕಾಗಲ್ಲ. Bengaluru to Mysuru, Mysuru to Bengaluru ಖಂಡಿತ ಅವರು ಟ್ರಾವೆಲ್ ಮಾಡೋಕ್ಕಾಗಲ್ಲ ಅನ್ನೋ ರೀಸನ್ಗೆ ನಮ್ಮನ್ನು ನೋಡೋದಕ್ಕೂ ಅವ್ರು ಬ್ಯಾಂಗ್ಳೂರಿಗೆ ಬರಲ್ಲ. ನಾವೇ ಮೈಸೂರಿಗೆ ಹೋಗಬೇಕು, ನಾವೇ ಅಲ್ಲೇ ನೋಡಬೇಕು. ಆರೋಗ್ಯದ ಸಮಸ್ಯೆ ಇದೆ ಅತ್ತೆಗೆ, ಹಾಗಾಗಿ ಅತ್ತೆ ಎಲ್ಲೂ ಟ್ರಾವೆಲ್ ಮಾಡಲ್ಲ. ಸೊ ಹೀಗಾಗಿ ನಾವಲ್ಲಿ ಅವರಲ್ಲಿ ಅನ್ನೋ ಥರ ಆಗಿಬಿಟ್ಟಿದೆ. ಮುಂದಿನ ದಿನಗಳಲ್ಲಿ ನಾವೇ ಮೈಸೂರಿಗೆ ಹೋಗ್ತೀವಿ, ನಾವೇ ಅಲ್ಲೇ ಸೆಟಲ್ ಆಗ್ತೀವಿ. ಬ್ಯಾಂಗ್ಳೂರು ನಮಗೇನು ಪರ್ಮನೆಂಟ್ ಅಲ್ಲ. ನಾವು ಹುಟ್ಟಿದ್ದು ಬೆಳೆದಿದ್ದು ಬದುಕಿದ್ದು ಎಲ್ಲ ಮೈಸೂರು ಅಂದಮೇಲೆ ನಾವು ಮುಂದೆ ಬದುಕೋದು ಕೂಡ ಅಲ್ಲೇ. ಬಟ್ ಇಲ್ಲಿ ಒಂದಷ್ಟು ಏನಾದರೂ ಮಾಡಬೇಕು ಅಂತ ಆಸೆ ಇದೆ, ಮಾಡೋಣ ಅಂತಲೂ ಅನ್ಕೋತಾ ಇದ್ದೀವಿ. ನಮಗಿಷ್ಟ ಇಲ್ಲ ಅಂದರೂ ನಮ್ಮ ಮುಂದಿನ ಮಕ್ಕಳು ಕೇಳಬಹುದಲ್ವಾ, ನಮಗೋಸ್ಕರ ಆದರೂ ನೀವು ಮಾಡ್ಬೋದಿತ್ತಲ್ಲ ಅಂತ. ಸೊ ಹಾಗಾಗಿ ಮಾಡ್ತಾಯಿದ್ದೀವಿ. ಆ್ಯಂಡ್ ಅಷ್ಟರಲ್ಲೇ ಪೊಂಗಲ್ ರೆಡಿ ಆಯಿತು. ಸೊ ಹೀಗಿತ್ತು ನಿಮ್ಮ ಪ್ರಶ್ನೆಗಳಿಗೆ ನನ್ನ ಉತ್ತರ. ಇದಿಷ್ಟು ತೀರಾ ಪರ್ಸ್ನಲ್ ಆ್ಯಂಡ್ ರಿಪೀಟೆಡ್, ಹಾಗಾಗಿ ನಾನು ಈ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದು. ಆ್ಯಂಡ್ ಅದಾದಮೇಲೆ ನನ್ನ ಪೊಂಗಲ್ ರೆಡಿ ಆಯಿತು, ಕೋಸಂಬರಿ ಕೂಡ ರೆಡಿ ಆಯಿತು. ಫೈನಲಿ ನಾನು ಈ ರೀತಿ ನೆಲದ ಒಪ್ಪತ್ತನ್ನು ಬಿಡ್ತಿರುವಂಥದ್ದು. ಒಂದು ಪಾ ಏನಿದೆ ಜಾಗವನ್ನು ಕ್ಲೀನಾಗಿ ವಾಶ್ ಮಾಡಿ ನೀರಲ್ಲಿ ತೊಳೆದು ಅಲ್ಲಿಗೆ ಊಟನ ಬಡಿಸ್ಕೊಂಡು ಡೈರೆಕ್ಟಾಗಿ ನಾನು ಈ ರೀತಿ ಸುಬ್ರಹ್ಮಣ್ಯ ಸ್ವಾಮಿಯ ಹೆಸರು ಹೇಳ್ತಾ ನನ್ನ ಆಸೆಗಳನ್ನು ಹೇಳ್ಕೊಳ್ತಾ ಏನಿದೆ ಅದನ್ನು ನಾನು ಒಪ್ಪತ್ತನ್ನು ಈ ರೀತಿ ಬಿಡ್ತಾ ಇದ್ದೀನಿ. ಇರೋದೊಂದು ಜೀವನ, ನಮ್ಮ ತೃಪ್ತಿಗೆ ನಾವು ಬದುಕಬೇಕು. ಯಾವುದೇ ರೀತಿ ಮತ್ತೊಬ್ಬರ ತೃಪ್ತಿಗಾಗಲಿ ಮತ್ತೊಬ್ಬರ ಬೇಡಿಕೆಗಾಗಲಿ ನಾವು ಬದುಕಬಾರ್ದು. ಇದು ನನ್ನ ಮಾತು. ಸೊ ಈ ರೀತಿ ನಾನು ಒಪ್ಪತ್ತನ್ನು ಬಿಟ್ಟು ಜೀವನ ಏನು ಊಟ ಇದೆ ಅದನ್ನು ಮುಂದುವರಿಸ್ತೀನಿ. ಆ್ಯಂಡ್ ನೆಲದೊಪ್ಪತ್ತು ಬಿಡೋದ್ರ ವಿಶೇಷತೆ ಏನು ಅಂತ ಕೇಳ್ತಾರೆ. ಖಂಡಿತ ನಾನು ಅದರ ವಿಶೇಷತೆ ಹೇಳಬೇಕು ಅಂತಂದರೆ ಮುಂದಿನ ವ್ಲಾಗಲ್ಲಿ ಇದರೇ ಕಮೆಂಟ್ ಮಾಡಿ, ಇದರೇ ವಿಚಾರವಾಗಿ ಖಂಡಿತ ನಾನು ತಿಳಿಸ್ಕೊಡ್ತೀನಿ. ನಾನು ಇದನ್ನು ಯಾವುದೋ ಒಂದು ಕಾರಣಕ್ಕೆ ಶುರು ಮಾಡಿದ್ದು. ಮಾನಸಿಕವಾಗಿ ನನಗೆ ತುಂಬಾ ಹಿಂಸೆ ಆಗ್ತಾಯಿತ್ತು. ಹಾಗಾಗಿ ನಾನು ಇದನ್ನು ಶುರು ಮಾಡಿಕೊಂಡು ನೆಲದೊಪ್ಪತ್ತನ್ನು ಷಷ್ಠಿ ದಿನ ತಪ್ಪದೆ ಹಾಲೆರೆದು ಈ ರೀತಿ ಬಿಡ್ತೀನಿ. ಆ್ಯಂಡ್ ಇದಾಗಿತ್ತು ನನ್ನ ನೆಲದ ಒಪ್ಪತ್ತಿನ ಒಂದು ಊಟದ ಕತೆ. ನೀವು ಕೂಡ ಯಾರಾದರೂ ಈ ರೀತಿ ಪಾಲಿಸ್ತೀರಾ, ಸುಬ್ರಹ್ಮಣ್ಯ ಷಷ್ಠಿನ ನಿಮ್ಮ ಕಡೆನೂ ಮಾಡ್ತೀರಾ ಅಂದರೆ ನನಗೆ ಕಮೆಂಟ್ ಮಾಡಿ. ಹಾಗೆ ಅದಾದಮೇಲೆ ಸ್ವಲ್ಪ ಹೊತ್ತು ವಿರಾಮ ತಗೊಂಡು ನಾನು ನನ್ನ ಮಗ ಇಬ್ಬರು ಆಟ ಆಡ್ಕೊಂಡಿದ್ವಿ. ನೋಡಿ, ನನ್ನ ಮಗನ ನೋಡೋಕ್ಕೆ ಒಂದು ಹುಡುಗಿ ಬಂದಳು, ಪಕ್ಕದ ಮನೆ ಹುಡುಗಿ. ಕೈಯಲ್ಲೊಂದು ಸ್ನ್ಯಾಕ್ಸ್ ಇಟ್ಕೊಬಿಟ್ಟಿದ್ದಾಳೆ. ನನ್ನ ಮಗ ಜಂಪಿಂಗ್ ಜಪಾಂಗ್ ಫುಲ್ ಹಾರಾಟ ತೂರಾಟ ನೋಡ್ತಿದ್ದೀರಲ್ಲ.
ತೆಗಿಯಲ್ಲ ನಾನು, ತೆಗಿಯಲ್ಲ ನಾನು. ಬಾಯ್ಲಿ ಬಂದ್ ಕುತ್ಕೋ ಬಾಯ್ಲಿ. ಏನಕ್ಕೆ ನೆಗ್ದಾಡ್ತಿದ್ಯಾ? ತೆಗಿಯಲ್ಲ ನಾನು, ಬೇಡ ಅವರು, ಬೇಡ, ಬಾಳಗೆ ಬಂದ್ ಕುತ್ಕೋ ಬಾ. ಬೇಡ ಅಂದೆ, ಬೇಡ ಅಂತ ಇದ್ದೀನಿ, ಬೇಡ. ಬಾಯ್ಲಿ ಕುತ್ಕೋ ಬಾ, ಬಾಯ್ಲಿ ನನ್ನ ಹತ್ರ ಬಾ.
Catch Pepsi, Pepsi, catch, catch. Lucky catch. Lucky.
ಬೇಡ ನಿಂಗೆ, ಬೇಡ ನಿಂಗೆ. ಕಮ್, ಬಾಬಿಗೆ ಕೊಡ್ತೀನಿ. Come, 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 come ಕುಡಿ. ಬರಲ್ಲ.
ಫೈನಲಿ ಡೋರ್ ತೆಗೆದು ಹುಡುಗಿನ ಒಳಗಡೆ ಕರೆದೆ. ಅವಳ ಕೈಲಿದ್ದಂಥ ಆ ಸ್ನ್ಯಾಕ್ಸ್ಗೋಸ್ಕರ ಫೈಟಿಂಗ್ ಮಾಡಿ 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 ಕೊನೆಗೂ ಕಿತ್ಕೊಂಡ. ಸೊ ಇದಾಗಿತ್ತು ಇವನ ಜೊತೆ ಇವತ್ತಿನ ಆಟ. ಫೈನಲಿ ಸಂಜೆ ಆಗ್ತಾ ಬಂತು, ಆರೂವರೆ. ನಾನು ಲೈವ್ ಮಾಡಿಕೊಂಡೇನೆ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಹೀಗೆ ನನ್ನ ಲೈವ್ ದಿನ ಸಂಜೆ ಆರೂವರೆಗೆ ಇರತ್ತೆ. ಸೊ ಸ್ಟಾರ್ಟ್ ಮಾಡಿಕೊಂಡು ಮಾತಾಡಿಕೊಂಡೆ, ವಿಡಿಯೋನು ಕೂಡ ಕವರ್ ಶೂಟ್ ಮಾಡಿಕೊಂಡೆ. ಸಂಜೆ ಆದಮೇಲೆ ಗ್ರೀನ್ ಟೀ ಕುಡಿಯೋ ಅಭ್ಯಾಸ ನನಗೆ. ತುಂಬ ಜನ ಲೈವಲ್ಲಿ ಇದ್ದರು, ಮಾತಾಡ್ತಾ ಇದ್ದೆ ಮಾತಾಡ್ತಾ ಇದ್ದೆ ಮಾತಾಡ್ತಾ ಇದ್ದೆ. ಟೈಮ್ ಹೋಗೋದೇ ಗೊತ್ತಾಗಲ್ಲ. ಎಷ್ಟು ಚೆಂದ ಅಕ್ಕ ತಂಗಿ ಅಂತ ಹೇಳಿ ಪ್ರೀತಿಯಿಂದ ಬರ್ತಾರೆ, ಮಾತಾಡಿಸ್ತಾರೆ. ನಿಜವಾಗ್ಲೂ ನನಗಂತೂ ತುಂಬಾ ಖುಷಿಯಾಗೋಗುತ್ತೆ, ಎಷ್ಟು ಪ್ರೀತಿ ಕೊಡ್ತಾರಪ್ಪ ಇವರು ಅಂತ. ಅದರಲ್ಲಿ ಕೆಲವೊಬ್ಬರು ಬ್ಯಾಡ್ ಕಮೆಂಟರ್ ಕೂಡ ಬರ್ತಾರೆ. ಇವಾಗ ಪ್ರೆಸೆಂಟ್ ನಾನು ಅದನ್ನೇ ಮಾತಾಡ್ತಿದ್ದೀನಿ ಲೈವಲ್ಲಿ. ತುಂಬ ಕೆಟ್ಟದಾಗಿ ಕಮೆಂಟ್ ಹಾಕಿ ಬಂದವರು ಕೂಡ ಇದ್ದಾರೆ. ಇರಲಿ, ತೊಂದರೆ ಇಲ್ಲ. ಸೊ ಯಾರಾದರೂ ವ್ಯೂವರ್ ಇದ್ದರೆ ಲೈವ್ಗೂ ಕೂಡ ಜಾಯ್ನ್ ಆಗಿ. ಹಾಗೆ ಗ್ರೀನ್ ಟೀ ರೆಡಿ ಆಯಿತು. ನಾನು ಗ್ರೀನ್ ಟೀನ ಹಾಕ್ಕೊಂಡು ಕುಡಿಯೋಣ ಅಂಥೇಳಿ ಗ್ರೀನ್ ಟೀ ಸ್ಟಾರ್ಟ್ ಮಾಡಿಕೊಂಡೆ. ಲೈವಲ್ಲೇ ಮಾತಾಡಿಕೊಂಡು ಕುಡಿತೀನಿ. ಕಾಫಿ ಟೀ ಅಭ್ಯಾಸ ಇಲ್ಲ, ಗ್ರೀನ್ ಟೀ ಅಷ್ಟೇ ಕುಡಿಯೋದು. ಮುಂಚೆ ಎಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಂಥ ಪೀರಿಯಡಲ್ಲಿ ನಾನು ಕಾಫಿನೂ ಕುಡ್ದಿದ್ದೀನಿ, ಇಲ್ಲ ಅಂತಲ್ಲ, ತಲೆ ತುಂಬ ನೋವ್ತಾಯಿತ್ತು ಹಾಗಾಗಿ. ಸೊ ಇದಾದಮೇಲೆ ಯಾರೋ ಬೆಲ್ ಮಾಡಿದ ಸೌಂಡ್ ಬಂತು. ಬಂದೆ ನೋಡಿದ್ರೆ ಹೊರಗಡೆ ಈ ರೀತಿ ಸೇಲ್ಸ್ ಮ್ಯಾನ್.
ಏನು ಬಾಡಿಲಿ ಒಂಚೂರು ಬ್ಲಡ್ ಇಲ್ಲ.
ಈ ಹುಡುಗ ಹೇಳ್ತಾನೆ, ನಾನು ಸ್ಟೂಡೆಂಟ್ ಅಕ್ಕ
ಎಷ್ಟು ವರ್ಷದಿಂದ ಇದ್ದಾರೆ ಅವರು?
ಅಂತ ಹೇಳಿಬಿಟ್ಟು, ನನಗೆ ತುಂಬ ರಿಕ್ವೈರ್ಮೆಂಟ್ ಇದೆ, ಒಂದು ಪಾಯಿಂಟ್ ಬರುತ್ತೆ, ಪ್ಲೀಸ್ ತಗೊಳ್ಳಿ ಅಕ್ಕ ಸಮಥಿಂಗ್ ಅಂತೇಳಿ.
ನಿಮ್ಮ ಬಾಸ್ ಯಾವ ಊರು? ಹೆಸರು?
ಸಾರಿ ಟಾಪ್ಸು ಕೂಡ ಚೆನ್ನಾಗಿದೆ ಅಂತೇಳಿ ನಾನು ಒಂದೂವರೆ ಸಾವಿರಕ್ಕೆ
ಇದೆಲ್ಲ ಎಲ್ಲಿಂದ ತರಿಸ್ತಾರೆ? ಇದೆಲ್ಲ ಎಲ್ಲಿಂದ ತರಿಸ್ತಾರೆ?
ನಾಲ್ಕು ಟಾಪ್ನ ತಗೊಂಡೆ. ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿತ್ತು ಅದು ಕ್ವಾಲಿಟಿ ಮಾತ್ರ.
ಹಾಸ್ಟೆಲಲ್ಲೇ ಇರೋದಾ, ಇಲ್ಲ ಇವ್ರ ಜೊತೆಗೆ ಇರೋದಾ?
ಬಟ್ ನಾಲ್ಕು ಟಾಪ್ ಒಂದೂವರೆ ಸಾವಿರಕ್ಕೆ ತುಂಬಾ ದುಬಾರಿಯಾಗಿ ತಗೊಂಡೆ. ಬಟ್ ನನಗೇನು ಅನ್ನಿಸ್ತು ಅಂತಂದರೆ, ಆ ಹುಡುಗ ರಾತ್ರಿ ಏಳುವರೆನಲ್ಲಿ ಬಂದು ಮಾರ್ತಿದ್ದಾನೆ ಅಂದರೆ ಅವನ ಕಷ್ಟ ಎಷ್ಟಿರಬಹುದು, ಅವನ ಟಾರ್ಗೆಟ್ ಇನ್ನೂ ರೀಚ್ ಆಗದೆ ಇರ್ಬೋದು. ಎಷ್ಟೋ ಜನ ಮಕ್ಕಳುಗಳಿಗೆ ಇನ್ನೂ ಕೂಡ ಗೊತ್ತಾಗಿಲ್ಲ, ನಾವು ಈ ಥರ ಸೇಲ್ಸ್ ಮಾಡ್ತಾಯಿದ್ದೀವಿ, ನಾವೇನೋ ಮ್ಯಾನೇಜರ್ ಆಗ್ತೀವಿ, ಸಮಥಿಂಗ್ ಆಗ್ತೀವಿ ಅಂತೇಳಿ ಈ ರೀತಿ ಸುಳ್ಳು ಹೇಳಿ ವ್ಯಾಪಾರ ಮಾಡಿಕೊಂಡು ಮನೆ ಮನೆಗೂ ರೋಡ್ ರೋಡ್ಗೂ ಬರ್ತಾರೆ. ಬಟ್ ಆಗೋ ಚಾನ್ಸಸ್ ಇಲ್ಲ, ಎಲ್ಲೋ ಒಬ್ರಿಗಾಗತ್ತೆ, ಆಗಲ್ಲ. ಸೊ ಮಾರ್ಕೆಟಿಂಗಲ್ಲಿ ಉದ್ಧಾರ ಆಗಬೇಕು ಅಂತಂದರೆ ಖಂಡಿತ ಶಾಪ್ ಟು ಶಾಪ್ ವಿಸಿಟ್ ಮಾಡಿ ಆಗ್ತೀರಾ. ಬಟ್ ಈ ರೀತಿ ಮಾಡೋದ್ರಿಂದ ಆಗಲ್ಲ.
ಈ ಕೆಲಸನ ಒಮ್ಮೆ ನಾನು ಕೂಡ ಮಾಡಿದ್ದೆ. ಆ ಒಂದು ಹಂಬಲ್ನೆಸ್ಗೋಸ್ಕರ ನಾನು ಅವ್ರ ಹತ್ರ ಪರ್ಚೇಸ್ ಮಾಡಿದೆ. ಸಾವಿರದ ಐನೂರು ರೂಪಾಯಿಗೆ ನಾಲ್ಕು ಟಾಪು, ಏನು ರೀ ಮೋಸ ಹೋದ್ರಾ ಅಂತಲೂ ಅನ್ಕೋಬೋದು. ಮೋಸ ಹೋದೆ, ಬಟ್ ಅವನ ಬಟ್ಟೆಗಳಿಂದ ಅಲ್ಲ, ನಾನು ಮಾಡಿದ ಆ ಕೆಲಸದಿಂದ, ಅವನ ಮೇಲೆ ಕರುಣೆಯಿಂದ ನಾನು ಆ ಅಮೌಂಟನ್ನು ಪೇ ಮಾಡಿದೆ. ಸೊ ಫೈನಲಿ ಅವನು ಕೂಡ ಹೋದ, ತೊಗೊಂಡಿದ್ದಾಯಿತು. ಸರಿ, ಲೈವ್ನು ಕೂಡ ಎಂಡ್ ಮಾಡಿದೆ. ಫೈನಲಿ ಕುಕ್ ಮಾಡೋಣ ಅಂತ ಹೇಳಿಬಿಟ್ಟು ಟೊಮೆಟೊ ಸಾಂಬಾರು ಮತ್ತು ಚಪಾತಿನ ಮಾಡಿಕೊಂಡೆ. ಟೊಮೆ ಮೊದಲಿಗೆ ಟೊಮೆಟೊನ, ಈರುಳ್ಳಿ ಹಾಗೆ ಕಾಯಿನ ಮೂರನ್ನು ಸೇರಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ಒಂದು ಪಾತ್ರೆನ ತಗೊಂಡು ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸಾಸಿವೆ, ಜೀರಿಗೆ ಎಲ್ಲವನ್ನು ಹಾಕಿ ಈ ರೀತಿ ಫ್ರೈ ಮಾಡಿಕೊಂಡು ಅದಾದಮೇಲೆ ರುಬ್ಬಿರುವಂಥ ಟೊಮೆಟೊ ಕಾಯಿನ ಈ ರೀತಿ ಸೇರಿಸ್ಕೊಳ್ಳೋಣ. ಈ ಸಾಂಬಾರು ಹಸ್ಬೆಂಡ್ಗೆ ಇಷ್ಟ ಆಗುತ್ತೆ, ನನಗೆ ಇಷ್ಟ ಆಗಲ್ಲ. ಆ್ಯಂಡ್ ನಾನಿವತ್ತು ಉಪವಾಸ ಇರೋದ್ರಿಂದ ಲಿಕ್ವಿಡ್ ಅಷ್ಟೇ ತೊಗೊಳ್ಳೋದು, ಒಪ್ಪತ್ತು ಬಿಟ್ಬಿಟ್ಟಿದ್ದೀನಲ್ಲ ಮಧ್ಯಾಹ್ನ, ಹಾಗಾಗಿ. ಸೊ ಫೈನಲಿ ಟೊಮೆಟೊ ಸಾಂಬಾರು ಮತ್ತು ಹಾಗೆ ಚಪಾತಿನ ಒತ್ತಿ ಹಸ್ಬೆಂಡ್ಗೆ ಸರ್ವ್ ಮಾಡಿದ್ದಾಯಿತು. ಸೊ ಇದಾಗಿತ್ತು ನಮ್ಮ ವ್ಲಾಗು. ಇರೋದೊಂದು ಜೀವನ, ಖುಷಿ ಖುಷಿಯಿಂದ ಕಾಲ ಕಳೆಯೋಣ. ಯಾರೇ ಇರಲಿ ಏನೇ ಇರಲಿ ಪ್ರೀತಿಯಿಂದ ಜೀವನ ನಡೆಸಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತೀನಿ. ಕೇಳಿರುವಂಥ ಕೆಲವು ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನನ್ನ ಜೊತೆ ಇದ್ದು ಇಷ್ಟೊತ್ತು ವಿಡಿಯೋನ ಆಲಿಸಿದ್ದಕ್ಕಾಗಿ ಎಷ್ಟು ಧನ್ಯವಾದಗಳನ್ನ ಹೇಳಿದ್ರು ಸಾಲದು. ಏನೇ ಅಭಿಪ್ರಾಯಗಳಿದ್ರು ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಇದಕ್ಕೆ ಉತ್ತರನ ಕೊಟ್ಟೇ ಕೊಡ್ತೀನಿ.